Om Ganesha. ಕನ್ಯಾ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ? ನೀವು ಕನ್ಯಾ ರಾಶಿನಾ? ಹಂಗಂದರೆ ಈ ವಿಡಿಯೋ ನಿಮಗೋಸ್ಕರ. ಕನ್ಯಾ ರಾಶಿಯವರು ಯಾವ ಫೀಲ್ಡಲ್ಲಿ ಜಾಬ್ ಮಾಡಬೇಕು? ಅದಕ್ಕೆ ಮುಂಚೆ ಒಂದು ಗುಡ್ ನ್ಯೂಸ್. ಆಗಸ್ಟ್ ಹದಿನೈದೋ ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. Om Ganesha ಯೂಟ್ಯೂಬ್ ಚಾನಲ್ನ Subscribe ಮಾಡದೆ ನೀವು ನನಗೆ ಕೊಡೋ ಹೆಲ್ಪು ಸಪೋರ್ಟು ಅಂತ ತಿಳ್ಕೊತೀನಿ. ಮಿಸ್ ಮಾಡ್ದಿರ Om Ganesha YouTube channel subscribe ಮಾಡಿ, ನಾನು ನಿಮಗೆ ಫ್ರೀಯಾಗಿ ಜಾತಕ ಹೇಳ್ತೀನಿ. ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಕನ್ಯಾ ರಾಶಿಯವರು ಯಾವ ಫೀಲ್ಡಲ್ಲಿ ಜಾಬ್ ಮಾಡಬೇಕು? ನೀವು ಬಂದು ರೈಟರಾಗಿ ಮಾಡ್ಬೋದು, ಬುಕ್ ಶಾಪಲ್ಲಿ ಮಾಡ್ಬೋದು, ಅಕೌಂಟೆಂಟಾಗಿ ಮಾಡ್ಬೋದು, ಮತ್ತು ಲೀಗಲ್ ಅಡ್ವೈಸಾಗಿ ಮಾಡ್ಬೋದು, ಮ್ಯಾಥ್ಸ್ ಸ್ಕೂಲ್ ಟೀಚರಾಗಿ ಮಾಡ್ಬೋದು, ರೈಟರು, ಈ poetry, cinema, story, screen play ರೈಟರಾಗಿ ಕೆಲಸ ಮಾಡ್ಬೋದು, ಲೆಕ್ಚರಾಗಿ ಮಾಡ್ಬೋದು, ಎಡಿಟರಾಗಿ ಮಾಡ್ಬೋದು, ಕ್ಲರ್ಕಾಗಿ ಮಾಡ್ಬೋದು, ಪಬ್ಲಿಕ್ ಸ್ಪೀಕರಾಗಿ ಮಾಡ್ಬೋದು, ಟಿ ವಿಯಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲಸ ಮಾಡ್ಬೋದು, ಆಡಿಟರಾಗಿ ಕೆಲಸ ಮಾಡ್ಬೋದು, ಕ್ಲರ್ಕಾಗಿ ಮಾಡ್ಬೋದು, ಬುಕ್ ಸೆಲ್ಲರಾಗಿ ಮಾಡ್ಬೋದು, ಪೋಸ್ಟ್ ಮ್ಯಾನಾಗಿ ಮಾಡ್ಬೋದು, ಬ್ರೋಕರಾಗಿ ಮಾಡ್ಬೋದು, ಜಡ್ಜಲ್ಲಿ ಮಾಡ್ಬೋದು, ಇನ್ಸ್ಪೆಕ್ಟ್ರಾಗಿ ಮಾಡ್ಬೋದು, ಸಿ ಬಿ ಐ ಸ್ಪೈ ಏಜೆಂಟಾಗಿ ಕೆಲಸ ಮಾಡ್ಬೋದು, ಟೆಲಿಫೋನು ಈ ಬಿ ಎಸ್ ಎನ್ ಎಲ್ಲು, ಜಿಯೋ, ಏರ್ಟೆಲು ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದು, ನ್ಯೂಸ್ ಪೇಪರಲ್ಲಿ ಮಾಡ್ಬೋದು, ಪ್ರಿಂಟಿಂಗ್ ಪ್ರೆಸ್ ಇಕ್ಕಿರ್ತಲ್ಲ ಜೆರಾಕ್ಸ್ ಅಂಗಡಿ ಅದ್ರಲ್ಲಿ ಕೆಲಸ ಮಾಡ್ಬೋದು, ಟ್ರಾನ್ಸ್ಪೋರ್ಟಲ್ಲಿ ಕೆಲಸ ಮಾಡ್ಬೋದು, ಮತ್ತು ಪೇಂಟರಾಗಿ ಮಾಡ್ಬೋದು, ಡ್ರಾಯಿಂಗಲ್ಲಿ ಮಾಡ್ಬೋದು, ಮತ್ತು ಜನರಲ್ ಬಿಸ್ನೆಸ್ಸಲ್ಲಿ ಮಾಡ್ಬೋದು, ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮಾಡ್ಬೋದು, ಅಸ್ಟ್ರಾಲಜರಾಗಿ ಮಾಡ್ಬೋದು. ಸೊ ಈ ಥರ ಫೀಲ್ಡಲ್ಲಿ ನೀವು ಕೆಲಸ ಮಾಡದೆ ಕನ್ಯಾ ರಾಶಿಯವರಿಗೆ ನಿಮ್ಮ ಲೈಫು, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಏನು ಆಫರ್ ಅಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಬರೆದಿಟ್ಕೊಂಡು ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಫ್ರೀಗೆ ಹೇಳ್ತೀನಿ. ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊರಿ. ನೀವು ಮಿಸ್ ಮಾಡ್ದಿರ ಈ ಚಾನಲ್ Subscribe ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you so much.